ಹಾಯ್, ಹಲೋ, ನಮಸ್ತೆ, welcome all. ನೋಡಿ, ನಾವಿವತ್ತು ಹೊರಟಿರೋದು ಒಂದು ಪುರಾತನ ದೇವಾಲಯಕ್ಕೆ. ಅದೇ ಹಾಸನಲ್ಲಿರೋ ಪುಷ್ಪಗಿರಿ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ದೇವಾಲಯ. ಈ ದೇವಸ್ಥಾನವು ಬೆಟ್ಟದ ತಪ್ಪಲಿನಲ್ಲಿದೆ. ಇದು ತುಂಬ ಹಳೆ ದೇವಸ್ಥಾನ ಆಗಿರೋದ್ರಿಂದ ಇಲ್ಲಿಗೆ ಹಲವಾರು ಭಕ್ತರು ಭೇಟಿ ಕೊಡ್ತಾರೆ. ಈ ದೇವಸ್ಥಾನವನ್ನು 9ನೇ ಶತಮಾನದಲ್ಲಿ ಹೊಯ್ಸಳ ರಾಜ ವಿಷ್ಣುವರ್ಧನ ಹಾಗೂ ಅವನ ಪತ್ನಿ ಶಾಂತಲಾದೇವಿ ಕಟ್ಟಿಸಿದರು. ಅಲ್ಲೇ ಅಂಗಡಿಲಿ ನಾವು ಪೂಜೆ ಸಾಮಗ್ರಿನ ತಗೊಂಡು ದೇವರ ದರ್ಶನಕ್ಕೆ ಹೊರಟ್ವಿ. ಹಾಗೆ ಕಾಯಿ ಹೊಡ್ಕೊಂಡು ನೀವು ಮುಂದಕ್ಕೆ ಹೊರಟ್ರೆ ಅಲ್ಲಿ ಪುಟ್ಟದಾದ ಒಂದು ನಂದಿ ವಿಗ್ರಹ ಸಿಗುತ್ತೆ. ಅಲ್ಲೇ ಬಲಗಡೆಗೆ ನಿಮಗೆ ಗಣೇಶ ಮೂರ್ತಿ ಹಾಗೂ ಎಡಗಡೆಗೆ ಸುಬ್ರಹ್ಮಣ್ಯ ಮೂರ್ತಿ ಕಾಣಸಿಗುತ್ತೆ. ಹಾಗೆ ದೇವಸ್ಥಾನಕ್ಕೆ ಕಾಲಿಟ್ಟಂತೆ ಅಲ್ಲಿ ಸುಂದರವಾದ ಕಲ್ಲಿನ ಕೆತ್ತನೆಗಳು ಕಾಣಸಿಗುತ್ತದೆ. ಮುಂದಕ್ಕೆ ಆ ಪುಷ್ಪಗಿರಿ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿಯ ದರ್ಶನವಾಗುತ್ತದೆ. ಈ ದೇವಾಲಯದ ಪಕ್ಕಕ್ಕೆ ಪಾರ್ವತಿ ದೇವಿಯ ದೇವಾಲಯವಿದೆ. ದೇವರಿಗೆ ಪೂಜೆ ಸಲ್ಲಿಸಿ ಎಲ್ಲ ಆದಮೇಲೆ ಹೊರಗಡೆ ಬಂದು ಕರ್ಪೂರ ಬೆಳಗಿದ್ವಿ. ಆಮೇಲೆ ನವಗ್ರಹ ಪ್ರದಕ್ಷಿಣೆ ಹಾಕಿದ್ವಿ. ಅಲ್ಲೇ ಮುಂದಕ್ಕೆ ಪ್ರಸಾದ ನಿಲಯದಲ್ಲಿ ಅನ್ನ ಪ್ರಸಾದನ ಸ್ವೀಕಾರ ಮಾಡಿ ಮನೆಗೆ ಹೊರಟ್ವಿ. ದೇವಸ್ಥಾನದ ಸುತ್ತಲೂ ಒಂದು ರೋಡ್ ಮಾಡಿದ್ದಾರೆ. ಆ ರೋಡಲ್ಲೇ ನಾವು ಹೊರಟ್ರೆ ಒಂದು ಸುಂದರ ದೃಶ್ಯಗಳು ನಮಗೆ ಕಾಣಸಿಗುತ್ತವೆ. ಒಂದು ಸುಂದರ ಶಿವನ ಪ್ರತಿಮೆ ಕಾಣಸಿಗುತ್ತದೆ. ಅಲ್ಲೇ ಪಕ್ಕದಲ್ಲಿ ಶ್ರೀ ಅಜ್ಜಯ್ಯರ ಮಠವೂ ಇದೆ. ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.